ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ಥರ ಮಾರ್ನಿಂಗ್ ರೊಟೀನ್ನ ನಾನು ಶೇರ್ ಮಾಡಿ ತುಂಬಾ ದಿನ ಆಗಿತ್ತು. ಸೊ ಹಾಗಾಗಿ ಇವತ್ತು ನನ್ನ ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇನ್ನು ಇವತ್ತು ನಾನು ಬೆಳಗ್ಗೆನೇ ಬೇಗ ಎದ್ದು ಬಾಗಿಲಿಗೆ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕೋಣ ಅಂತ ಹೇಳಿ ಹೊರಗಡೆ ಹೋಗಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದೆ. ಕೆಲವರು ಕಮೆಂಟ್ ಮಾಡಿ ಹೇಳ್ತಾ ಇದ್ರಿ, ಆನಂದ್ ಹೋದ್ಮೇಲೆ ಬಾಗಿಲಿಗೆ ನೀರು ಹಾಕ್ಬಿಡಿ, ಸ್ವಲ್ಪ ಹೊತ್ತು ಹೋದ್ಮೇಲೆ ಹಾಕಿ ಅಂತ. ಬಟ್ ಗೊತ್ತಿದೆ ನನಗೆ, ಕೆಲವೊಂದು ಟೈಮ್ ಮರ್ತೋಗ್ಬಿಡ್ತೀನಿ. ಏನಕ್ಕಪ್ಪ ಅಂತಂದರೆ ಯಕ್ಷಿತ್ ಇರ್ತಾನಲ್ಲ, ಅವನನ್ನು ಕರ್ಕೊಂಡೋಗಿ ಮತ್ತೆ ಬಾಗಿಲಿಗೆ ನೀರು ಹಾಕಿ ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಏನಕ್ಕಪ್ಪ ಅಂತಂದರೆ ಅವನು ಒಂದು ಸರಿ ಆಚೆ ಹೋದ್ಮೇಲೆ ಹೊರಗಡೆ ಬರೋದೇ ಇಲ್ಲ, ತುಂಬ ಹಠ ಮಾಡ್ತಾನೆ. ಹಂಗಾಗಿ ಈ ಟೈಮಲ್ಲಾದರೆ ಹಾಕ್ಬಿಟ್ಟು ಬಂದ್ಬಿಡ್ಬೋದು ಅಂತ ಹೇಳಿ ಹಾಕ್ಬಿಟ್ಟು ಬರ್ತೀನಿ. ಜೊತೆಗೆ ಕೆಲವರು ಮಾಮೂಲಿ ಡೈಲಿ ರಂಗೋಲಿ ಯಾವ ಥರ ಹಾಕ್ತೀರಾ ಅದನ್ನು ಕೂಡ ಶೇರ್ ಮಾಡಿ ಅಂತ ಕಮೆಂಟ್ ಮಾಡಿದ್ರಿ. ನಾನು ಡೈಲಿ ರಂಗೋಲಿನ ಹಾಕೋದಕ್ಕೆ ಹೋಗಲ್ಲ. ಇವಾಗ ನಮ್ಮ ಓನರ್ ಇರಲಿಲ್ಲ, ಅವ್ರು ಊರಿಗೆ ಹೋಗಿದ್ರು. ಹಾಗಾಗಿ ನಾನು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಡ್ತೀನಿ, ಇಲ್ಲ ಅಂತಂದರೆ ಅವರೇ ಹಾಕೋದು. ಸೊ ಅವ್ರು ಇಲ್ಲದೆ ಇದ್ದಾಗ ಮಾತ್ರ ನಾನು ಹಾಕೋದು. ಬಾಗಿಲಿಗೆ ನೀರೆಲ್ಲ ಹಾಕ್ಬಿಟ್ಟು ಬಂದು ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ಅಡುಗೆ ಮನೆಗೆ ಬಂದೆ. ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಚಿತ್ರಾನ್ನ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಅಂತಂದರೆ ಚಿತ್ರಾನ್ನ ಆದರೆ ಬೇಗ ಆಗುತ್ತೆ ಅಂತ. ಯೂಶ್ವಲಿ ನಾನು ಯಾವಾಗಲೂ ಅಷ್ಟೇ ಮಂಡೇ ಟೈಮಲ್ಲಿ ರೈಸ್ ಐಟಮ್ ಏನಾದರೂ ಮಾಡಿಬಿಡ್ತೀನಿ. ಜೊತೆಗೆ ಇಲ್ಲಾಂದರೆ ಒನ್ ಪಾಟ್ ರೈಸ್ ಏನಾದರೂ ಕೂಡ ಮಾಡಿಬಿಡ್ತೀನಿ. ಏನಕ್ಕೆ ಅಂತಂದರೆ ಹಿಂದಿನ ದಿನ ರಜಾ ಇರುತ್ತಲ್ವ, ಸ್ವಲ್ಪ ಲೇಸಿಯಾಗಿರ್ತೀವಿ, ಮತ್ತು ಮಲ್ಗೋದು ಕೂಡ ಲೇಟ್ ಆಗುತ್ತೆ. ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಯಾವುದು ಬೇಗ ಆಗುತ್ತೋ ಅದನ್ನೇ ಮಾಡಿಬಿಡ್ತೀನಿ. ಅದರಲ್ಲೂ ರೈಸ್ ಐಟಮ್ ಮಂಡೇ ಪ್ರಿಫರ್ ಮಾಡ್ತೀನಿ ನಾನು, ಬೇಗ ಆಗುತ್ತೆ ಅಂತ ಹೇಳಿ. ಇವತ್ತು ಕೂಡ ಅದೇ ಥರ ಚಿತ್ರಾನ್ನ ಮಾಡಿಬಿಡೋಣ, ನಿಂಬೆಹಣ್ಣು ಕೂಡ ಇತ್ತು ಸರಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಯೂಶ್ವಲಿ ಎಲ್ಲರೂ ಮಾಡೋ ಥರನೇ ನಾನು ಕೂಡ ಚಿತ್ರಾನ್ನನ ಮಾಡೋ ಅಂಥದ್ದು. ಆದರೂ ರೆಸಿಪಿನ ಒಂದ್ಸರಿ ಶೇರ್ ಮಾಡಿಬಿಡ್ತೀನಿ ನಿಮಗೆ. ನಾನಿಲ್ಲಿ ಮೊದಲಿಗೆ ಚಿತ್ರಾನ್ನ ಅಂತಂದರೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕಲ್ವ, ನಾನು ಕೂಡ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಫಸ್ಟು ಕಡಲೆ ಬೀಜನ ಹುರ್ಕೊಂಡು ಅದಾಗಿದ್ಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾಗಿದ್ಮೇಲೆ ಸಾಸಿವೆ, ಜೀರಿಗೆ, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಕರಿಬೇವನ್ನ ನಾನು ಯಾವಾಗಲೂ ಅಷ್ಟೇ ಆಮೇಲೆ ಹಾಕ್ಕೊತೀನಿ. ಈರುಳ್ಳಿ ಹಾಕಿದ್ಮೇಲೆ ಸಿಡಿಯುತ್ತೆ ಅಂತ ಅಂದ್ಬಿಟ್ಟು ಕರಿಬೇವನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಬೇಯೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ. ಅದಾಗಿದ್ಮೇಲೆ ನಾನು ಸ್ವಲ್ಪ ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ಕೆಲವರು ಟೊಮೆಟೊನ ಹಾಕೋದಿಲ್ಲ. ನಾನು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಲಿ ಇಲ್ಲ ಯಾವುದೇ ಚಿತ್ರಾನ್ನ ಮಾಡಿದರೂ ಅಷ್ಟೇ ನಾನು ಟೊಮೆಟೊನ ಹಾಕ್ಕೊತೀನಿ. ಅದೇ ರೀತಿಯಾಗಿ ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಬಿಟ್ಟು ಟೊಮೆಟೊ ಸಾಫ್ಟ್ ಆಗೋವರೆಗೂ ಕೂಡ ಬೇಯಿಸ್ಕೊಂಡು ಅದಾಗಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಕೊನೆಯಲ್ಲಿ ಅದಕ್ಕೆ ನಿಂಬೆ ಹುಳಿ ಮತ್ತು ಕೊತ್ತಂಬರಿ ಸೊಪ್ಪು, ಕಾಯಿ ತುರಿನ ಹಾಕ್ಕೊಂಡ್ರೆ ಚಿತ್ರಾನ್ನ ರೆಡಿ ಆಗುತ್ತೆ. ಇನ್ನೊಂದು ಕಡೆ ನಾನಿಲ್ಲಿ ಅದನ್ನು ಬೇಯೋದಕ್ಕೆ ಇಟ್ಬಿಟ್ಟು ಕಾಫಿ ಮಾಡಿಬಿಡೋಣ ಅಂತ ಹೇಳಿ ಕಾಫಿಗೂ ಕೂಡ ಇಟ್ಟಿದ್ದೀನಿ. ರೈಸ್ ಆಲ್ರೆಡಿ ಆಗಿತ್ತು. ಇನ್ನು ಆನಂದ್ ಬಂದು ನೋಡ್ತಾಯಿದ್ರು ಆಯಿತಾ ಏನೋ ಅಂತ ಹೇಳಿ ಕಾಫಿ. ಯೂಶ್ವಲಿ ಅವರೇ ಮಾಡೋದು, ಕೆಲವೊಂದು ಟೈಮ್ ಈ ನಡುವೆ ಅವರು ಎದ್ದೇಳೋದು ಲೇಟ್ ಆಗುತ್ತೆ, ಹಾಗಾಗಿ ನಾನೇ ಇಟ್ಬಿಡ್ತೀನಿ ಬರೋ ಅಷ್ಟರಲ್ಲಿ. ಇಲ್ಲ ಅಂತಂದರೆ ಅವರೇ ಇಟ್ಟೋಗಿರ್ತಾರೆ, ಆಮೇಲೆ ನಾನು ನೋಡಿಕೊಂಡು ಯಕ್ಷಿತಿಗೆ ಹಾಲು ಎತ್ತಿಟ್ಬಿಟ್ಟು ನಮಗೆ ಕಾಫಿನ ಮಾಡ್ಕೊತೀನಿ. ಇನ್ನು ಊರಿಂದ ಬರಬೇಕಾದ್ರೆ ಸೀತಾಫಲ ಹಣ್ಣು ತೊಗೊಂಡು ಬಂದಿದ್ರಲ್ಲ, ಅದನ್ನು ಹಾಗೆ ಇಟ್ಟಿದ್ದೆ ನಾನು ಸೆಲ್ಫ್ ಮೇಲೆ. ಸರಿ, ನಾನು ರಾಗಿನಲ್ಲಿ ಹಾಕಿಟ್ಟಿರ್ತೀನಿ, ಒಂದೆರಡು ದಿನ ಬಿಟ್ಟು ನೋಡು ಅಂತ ಹೇಳಿಬಿಟ್ಟು ತೊಗೊಂಡೋಗಿರ್ತೀನಿ ಅಂತ ಹೇಳಿ ಇಡ್ತಾ ಇದ್ದಾರೆ. ನಿಂಬೆ ಹಣ್ಣನ್ನು ಕಟ್ ಮಾಡೋಕ್ಕಿಂತ ಮುಂಚೆನೇ ಈ ಥರ ಹಿಂಡ್ಬಿಟ್ಟು ಆಮೇಲೆ ಕಟ್ ಮಾಡಿದರೆ ಹುಳಿ ಚೆನ್ನಾಗಿ ಬರುತ್ತೆ. ಅದಾಗಿದ್ಮೇಲೆ ನಾನಿಲ್ಲಿ ಕಟ್ ಮಾಡಿಕೊಂಡು ಫೈನಲಾಗಿ ಸ್ಟವ್ನ ಆಫ್ ಮಾಡಿಕೊಂಡು ಹುಳಿನ ಬಿಟ್ಕೊತಾ ಇದ್ದೀನಿ. ಚಿತ್ರಾನ್ನ ರೆಡಿ ಆಗುತ್ತೆ. ಅದರಲ್ಲೂ ಇವತ್ತು ನಮ್ಮ ಮಂಜು ಬೇರೆ ಇರಲಿಲ್ಲ, ಊರಿಗೆ ಹೋಗಿದ್ನಲ್ಲ. ಆನಂದ್ ಮತ್ತು ನನಗೆ ಇಬ್ಬರಿಗೇ ನಾನು ಚಿತ್ರಾನ್ನನ ರೆಡಿ ಮಾಡ್ಕೊತಾ ಇರೋದು. ಅವನಿಗೇನು ಬಾಕ್ಸಿಗೆ ಕೊಟ್ಟು ಕಳ್ಸಂಗಿರ್ಲಿಲ್ವಲ್ಲ, ಹಾಗಾಗಿ ಅಷ್ಟರಲ್ಲಿ ಕಾಫಿನೂ ಕೂಡ ರೆಡಿ ಮಾಡಿಕೊಂಡೆ. ಅದಾಗಿದ್ಮೇಲೆ ನಾನು ಚಿತ್ರಾನ್ನ ಮಾಡೋದಕ್ಕೆ ಏನೇನು ಐಟಮ್ಸ್ಗಳನ್ನ ಯೂಸ್ ಮಾಡಿದ್ದೆ ಅದನ್ನೆಲ್ಲನೂ ಎತ್ತಿಟ್ಬಿಡೋಣ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ. ಆಗಿಂದಾಗೆ ನಾವು ಏನೇನು ಐಟಮ್ಗಳನ್ನ ಯೂಸ್ ಮಾಡ್ಕೊಂಡಿರ್ತೀವಿ ಅದನ್ನು ಎತ್ತಿಟ್ಬಿಟ್ರೆ ನಮಗೇನೆ ಕೆಲಸ ಕಡಿಮೆ ಆಗುತ್ತೆ. ಇಲ್ಲಾಂದರೆ ಒಂದೇ ಸರಿ ಎಲ್ಲನೂ ಎತ್ತಿಟ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟನ್ನು ಆ ಟೈಮಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಬೇರೆ ಏನು ಕೆಲಸ ಇದೆಯೋ ಅದನ್ನು ಮಾಡ್ಕೊತೀನಿ. ಯೂಶ್ವಲಿ ನಾನು ಯಾವಾಗಲೂ ಕೂಡ ಅದೇ ಥರನೇ ಮಾಡೋದು, ಎಲ್ಲನೂ ಹರಡ್ಕೊಂಡು ಮಾಡ್ಕೊಳ್ಳೋದು ಆ ಥರ ಎಲ್ಲ ಇಷ್ಟ ಆಗಲ್ಲ ನನಗೆ. ಆಗಿಂದಾಗೆ ಎಷ್ಟಾಗುತ್ತೋ ಅಷ್ಟನ್ನು ಕ್ಲೀನ್ ಮಾಡ್ಕೊಬಿಡ್ತೀನಿ. ಇನ್ನು ಚಿತ್ರಾನ್ನ ರೆಡಿ ಆದಮೇಲೆ ಸ್ವಲ್ಪ ದಂಟನ್ ಸೊಪ್ಪಿತ್ತು, ಅದ್ರ ಜೊತೆಗೆ ನಾನು ಪಲ್ಯ ಮಾಡಿಕೊಡೋಣ ಅಂತ ಹೇಳಿ ನಾನು ಇಲ್ಲಿ ಬೆಳ್ಳುಳ್ಳಿ ಬಿಡಿಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ನಾವು ಯಾವಾಗಲೂ ಪಲ್ಯ ಮಾಡಿದ್ರೆ ಈರುಳ್ಳಿ ಹಾಕ್ಬಿಟ್ಟು ಮಾಡ್ತೀವಿ, ಬಟ್ ಈ ಥರ ಏನಾದ್ರೂ ಬಸ್ಸಾರು ಜೊತೆಗೆ ಮಾಡಬೇಕಾದ್ರೆ ಆ ಥರ ಮಾಡುವಂಥದ್ದು. ಈ ಥರ ಬರೀ ಸೊಪ್ಪಲ್ಲೇ ಪಲ್ಯ ಮಾಡಬೇಕು ಅಂತಂದರೆ ಬರೀ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ನಾನು ಕೂಡ ಅದೇ ಥರನೇ ಮಾಡೋಣ ಅಂತ ಹೇಳಿ ಫಸ್ಟ್ ಟೈಮ್ ನಾನು ಈ ಥರ ಪಲ್ಯನ ಮಾಡ್ತಾಯಿರೋದು. ಯೂಶ್ವಲಿ ನಾನು ಯಾವಾಗಲೂ ಅಷ್ಟೇ ಮಾಮೂಲಿ ಬಸ್ಸಾರು ಜೊತೆಗೆ ಪಲ್ಯನ ಮಾಡೋ ಅಂಥದ್ದು, ಈ ಥರ ಸಪ್ರೇಟಾಗಿ ಯಾವಾಗಲೂ ಮಾಡಿರಲಿಲ್ಲ. ಸೊಪ್ಪೆಲ್ಲನೂ ಕಟ್ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಅದಾಗಿದ್ಮೇಲೆ ಇಲ್ಲಿ ನಾನು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಕಲರ್ ಬರೋವರೆಗೂ. ಅದಾಗಿದ್ಮೇಲೆ ನಾನಿಲ್ಲಿ ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ. 2 ಒಣಮೆಣ್ಸಿಕಾಯಿನ ಹಾಕ್ಕೊಂಡು ಮತ್ತೆ ಇನ್ನೊಂದು ಸರಿ ನೀಟಾಗಿ ತಿರುಗಿಸ್ಕೊಂಡು ಇದಕ್ಕೆ ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯೂಶ್ವಲಿ ನಾವು ಸೊಪ್ಪಿನ ಒಗ್ಗರಣೆ ಮಾಡಿದ್ರೆ ಈರುಳ್ಳಿನ ಹಾಕ್ತೀವಿ. ಇವತ್ತು ನಾನು ಹಾಗೆ ಮಾಡ್ತಾ ಇರೋದ್ರಿಂದ ಡೈರೆಕ್ಟಾಗಿ ಸೊಪ್ಪನ್ನ ಬೇಯಿಸ್ತಾ ಇರೋದ್ರಿಂದ ಬೆಳ್ಳುಳ್ಳಿ ಒಗ್ಗರಣೆನೇ ಸಾಕು ಅಂತ ಹೇಳಿ ಈ ಥರ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾಗಿದ್ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಖಾರದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾಗಿದ್ಮೇಲೆ ನಾನಿಲ್ಲಿ ಕಟ್ ಮಾಡಿಟ್ಕೊಂಡಿರೋವಂಥ ಸೊಪ್ಪನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ನಾನು ಅದನ್ನು ಬೇಯೋದಕ್ಕೆ ಇಟ್ಬಿಟ್ಟು ಎಲ್ಲನೂ ಎತ್ತಿಟ್ಕೊಬಿಡೋಣ ಅಂತ ಹೇಳಿ ಎತ್ತಿಟ್ಕೊತಾ ಇದ್ದೀನಿ. ಪಲ್ಯ ಮಾಡೋದಕ್ಕೆಲ್ಲ ಯೂಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಎಲ್ಲನೂ ಕ್ಲೀನ್ ಮಾಡ್ಕೊಬಿಡೋಣ, ಮತ್ತು ಬಾಕ್ಸಿಗೆಲ್ಲ ರೆಡಿ ಮಾಡಬೇಕಲ್ವ, ಹಾಗಾಗಿ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಕಡಲೆ ಬೀಜನ ಹಾಕಿರಲಿಲ್ಲ, ಸಪ್ರೇಟಾಗಿ ಹುರಿದು ಎತ್ತಿಟ್ಕೊಂಡಿದ್ನಲ್ಲ, ಇವಾಗ ಅದನ್ನು ಕೂಡ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಎಲ್ಲನೂ ಎತ್ತಿಟ್ಬಿಟ್ಟು ಆಮೇಲೆ ಬೇಕು ಅಂದರೆ ಒಟ್ಟಿಗೆ ಬಾಕ್ಸಿಗೆ ಹಾಕಿದರೆ ಆಯಿತು ಅಂತ ಹೇಳಿ. ಇನ್ನೊಂದು ಸ್ವಲ್ಪ ಇತ್ತು ಕಾಯಿ ತುರಿ, ಹಾಗಾಗಿ ಪಲ್ಯಕ್ಕೆ ಹಾಕ್ಬಿಟ್ಟು ಅದನ್ನು ಕೂಡ ತೊಳೆಯೋಕ್ಕೆ ಅಂತ ಹಾಕ್ತಾಯಿದ್ದೀನಿ. ಇನ್ನು ಮಾರ್ನಿಂಗ್ ಟೈಮ್ ಎಲ್ಲರಿಗೂ ಅಷ್ಟೇ ಗಡಿಬಿಡಿ ಹಾಗೆ ಆಗುತ್ತೆ. ಎಲ್ಲನೂ ರೆಡಿ ಮಾಡಿ ಬಾಕ್ಸಿಗೆ ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ ನನಗೂ ಕೂಡ ಅಷ್ಟೇ ಟೆನ್ಷನ್ ಆಗ್ತಾ ಇರುತ್ತೆ, ಟೈಮ್ ಬೇರೆ ಆಗ್ತಾ ಇರುತ್ತೆ. ಎಲ್ಲನೂ ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ ಎಷ್ಟೊತ್ತಿಗೆ ರೆಡಿ ಮಾಡಿ ಕಳಿಸ್ತೀನಪ್ಪ ಅನ್ನೋ ಥರ ಆಗ್ತಾ ಇರುತ್ತೆ. ಜೊತೆಗೆ ಕಳಿಸಿ ಬಾಕ್ಸ್ ಎಲ್ಲ ರೆಡಿ ಮಾಡಿ ಕಳಿಸಿದ್ಮೇಲೆ ಒಂದು 5 ನಿಮಿಷ ಆರಾಮ್ಸೆ ರೆಸ್ಟ್ ಮಾಡಿ ಅದಾಗಿದ್ಮೇಲೆ ನಾನು ಉಳ್ದಿದ್ದ ಕೆಲಸನ ಮಾಡ್ಕೊತೀನಿ. ನಾನು ಯಾವಾಗ್ಲೂ ಅಷ್ಟೇ. ಇನ್ನು ಎಲ್ಲ ರೆಡಿ ಆದಮೇಲೆ ಇಲ್ಲಿ ಬಾಕ್ಸ್ಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಬಾಕ್ಸಿಗೆ ಹಾಕಿ ಕಳಿಸ್ಬೇಕಲ್ವ, ಹಂಗಾಗಿ. ಇನ್ನು ನಾನು ಚಿತ್ರಾನ್ನ ಮಾಡಿದ್ರೆ ಯಾವಾಗ್ಲೂ ಅಷ್ಟೇ ಮಾರ್ನಿಂಗ್ ಟೈಮಿಗೆ ಅಷ್ಟೇ ನಾನು ಮಾಮೂಲಿ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟು ಕಳಿಸ್ತೀನಿ. ಇಲ್ಲ ಅಂತಂದರೆ ಮಧ್ಯಾಹ್ನಕ್ಕೆ ಅಂತಂದರೆ ಚಿತ್ರಾನ್ನ ಗೊಜ್ಜು ಬೇರೆ ಮತ್ತು ರೈಸ್ ಬೇರೆ ಹಾಕ್ಬಿಟ್ಟು ಕೊಟ್ಟು ಕಳಿಸ್ತೀನಿ. ಆವಾಗ ಮಿಕ್ಸ್ ಮಾಡಿಕೊಂಡು ತಿನ್ನೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಯೂಶ್ವಲಿ ಚಿತ್ರಾನ್ನನ ಗೊಜ್ಜಲ್ಲಿ ಕಲಸಿದ ಮೇಲೆ ಒಂದು 10 ನಿಮಿಷ ಬಿಟ್ಟು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಆಗಿಂದಾಗೆ ಕಲಸಿ ತಿಂದರೆ ಅಷ್ಟು ಚೆನ್ನಾಗಿರಲ್ಲ, ಬಟ್ ಮಧ್ಯಾಹ್ನಕ್ಕೆ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರಲ್ವಲ್ಲ, ಹಾಗಾಗಿ ನಾನು ಮಧ್ಯಾಹ್ನಕ್ಕೆ ಗೊಜ್ಜು ಮತ್ತು ರೈಸ್ನ ಸಪ್ರೇಟ್ ಮಾಡಿ ಕಳಿಸ್ಬಿಡ್ತೀನಿ. ಈ ಥರ ಮಾರ್ನಿಂಗಿಗಾದರೆ ಗೊಜ್ಜು ಜೊತೆ ಮಿಕ್ಸ್ ಮಾಡಿ ಬಾಕ್ಸಿಗೆ ಹಾಕ್ಬಿಡ್ತೀನಿ. ಇದಿಷ್ಟು ಇವತ್ತಿನ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಬಾಕ್ಸ್ ರೆಸಿಪಿ ಆಗಿರುತ್ತೆ. ಹಾಗೆ ಬಾಕ್ಸ್ ಎಲ್ಲ ರೆಡಿ ಮಾಡಿ ಕಳಿಸಿದ ಮೇಲೆ ನಾನು ಒಂದು 5 ನಿಮಿಷ ರೆಸ್ಟ್ ಮಾಡಿ, ಇನ್ನು ಇವತ್ತು ಮಂಡೇ ಆಗಿರೋದ್ರಿಂದ ಯಕ್ಷಿತ್ಗೆ ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಅವನು ಕೂಡ ಮನೇಲೇ ಇದ್ದಾನೆ. ಅವನನ್ನು ನೋಡಿಕೊಂಡು ನಾನು ಮನೆ ಕೆಲಸ ಎಲ್ಲನೂ ಮುಗಿಸ್ಕೋಬೇಕು. ಇಲ್ಲ ಅಂತಂದರೆ ಇನ್ನೂ ಮಾರ್ನಿಂಗ್ ಟೈಮಲ್ಲಿ ನನಗೆ ಡಬಲ್ ಟೆನ್ಷನ್ ಆಗಿಬಿಡುತ್ತೆ. ಆನಂದ್ ಹೋದ್ಮೇಲೆ ಮತ್ತೆ ಹಿಂದೆಯಿಂದನೇ ಯಕ್ಷಿತ್ನ ರೆಡಿ ಮಾಡಬೇಕು. ಅವನನ್ನು ರೆಡಿ ಮಾಡೋ ಅಷ್ಟರಲ್ಲಿ ನನಗಂತೂ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಅದರಲ್ಲೂ ಈ ನಡುವೆ ಅಂತೂ ಸ್ನಾನ ಮಾಡಿಸ್ಕೊಳ್ಳೋದಕ್ಕೆ ತುಂಬಾ ಹಠ ಮಾಡ್ತಾನೆ. ಮೊದಲಾದರೆ ನೀರು ಬಿಡ್ತಿದ್ದಂಗೆ ಬಾಗಿಲು ತೆಗೆದು ಬಂದುಬಿಡೋನು, ಇವಾಗಂತೂ ತುಂಬ ಹಠ ಮಾಡ್ತಾನೆ. ಇವತ್ತು ಹೆಂಗಿದ್ರು ರಜಾ ಇದೆಯಲ್ಲ, ಸೊ ಆರಾಮಾಗಿ ಕೆಲಸನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಬೆಡ್ ಸ್ಪ್ರೆಡ್ಗಳನ್ನೆಲ್ಲನೂ ಕೂಡ ಮೆಷಿನ್ಗೆ ಹಾಕಿರಲಿಲ್ಲ, ಅದನ್ನೆಲ್ಲನೂ ಹಾಕ್ಬಿಡೋಣ. ಅದ್ರ ಜೊತೆಗೆ ಸೋಫಾ ಕವರ್ಗಳು ಕೂಡ ಸ್ವಲ್ಪ ಗಲೀಜಾಗಿತ್ತು. ಯಕ್ಷಿತ್ ಅಂತೂ ತುಂಬ ಗಲೀಜು ಮಾಡ್ತಾನೆ ಸೋಫಾ ಕವರ್ಗಳನ್ನಂತೂ. ವಾರದಲ್ಲಿ ಒಂದು ಸರಿನಾದ್ರೂ ವಾಶ್ ಮಾಡಲೇಬೇಕು. ಇನ್ನೇನು ಹೆಂಗಿದ್ರೂ ಅವುಗಳನ್ನೇ ಸಪ್ರೇಟ್ ಹಾಕ್ತಿದ್ದೇನಲ್ಲ, ಅದ್ರ ಜೊತೆಗೆ ಇವುಗಳನ್ನೂ ಕೂಡ ಸೋಫಾ ಕವರ್ಗಳನ್ನು ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಸೋಫಾ ಕವರ್ಗಳನ್ನು ಕೂಡ ಬೆಡ್ ಸ್ಪ್ರೆಡ್ ಎಲ್ಲನೂ ಹಾಕ್ಬಿಟ್ಟು ನಾನಿಲ್ಲಿ ಮೆಷಿನ್ ಆನ್ ಮಾಡಿಬಿಟ್ಟು, ಹಾಗೆ ನಾನು ಯಾವಾಗಲೂ ಅಷ್ಟೇ ಯಕ್ಷಿತ್ ಎದ್ಮೇಲೆ ಒಟ್ಟಿಗೆ ಬ್ಲ್ಯಾಂಕೆಟ್ಗಳನ್ನೆಲ್ಲನೂ ಕೂಡ ಮಡಚಿ ಎತ್ತಿಟ್ಬಿಡೋಣ ಅಂತ ಹೇಳಿ ಅಲ್ಲಿ ತನಕ ಮಡಚಿ ಎತ್ತಿಡೋದಿಲ್ಲ ನಾನು. ಇನ್ನು ಅವನು ಕೂಡ ಎದ್ದ ಮೇಲೆ ಇಲ್ಲಿ ಬ್ಲ್ಯಾಂಕೆಟ್ ಎಲ್ಲನೂ ಕೂಡ ಮಡಚಿಟ್ಬಿಡೋಣ ಅಂತ ಹೇಳಿ ಮಡಚಿಡ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಯೂಶ್ವಲಿ ಎಲ್ಲ ಕೆಲಸನೂ ಕೂಡ ಒಂದು ಕಡೆಯಿಂದ ಈಸಿಯಾಗಿರೋ ಕೆಲಸ ಯಾವುದಿದೆಯೋ ಅದನ್ನೆಲ್ಲನೂ ಕೂಡ ಮುಗಿಸ್ಕೊಬಿಡ್ತೀನಿ. ಇವಾಗ ಬಟ್ಟೆ ಮೆಷಿನ್ಗೆ ಹಾಕಿದ್ಮೇಲೆ ಬ್ಲ್ಯಾಂಕೆಟ್ಗಳನ್ನೆಲ್ಲನೂ ಕೂಡ ಮಡಚಿಟ್ಬಿಟ್ಟು ಅದಾಗಿದ್ಮೇಲೆ ಇವತ್ತು ಹೆಂಗಿದ್ರು ಯಕ್ಷಿತ್ ಕೂಡ ಮನೇಲಿದ್ದಾನೆ, ಟೈಮ್ ಇರುತ್ತಲ್ವ, ಹೋಗಿ ಫ್ರೆಶ್ ಆಗಿ ಮಾರ್ನಿಂಗ್ ಟೈಮಲ್ಲೇ ತರಕಾರಿ ತೊಗೊಂಡು ಬಂದುಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ, ಈವನ್ ತರಕಾರಿನೂ ಅಷ್ಟೇ ಫ್ರೆಶ್ ಆಗಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಯಕ್ಷಿತ್ನ ಕರ್ಕೊಂಡೋಗಿ ತರಕಾರಿ ಎಲ್ಲನೂ ತೊಗೊಂಡು ಬಂದಮೇಲೆ ನಾನು ಆಮೇಲೆ ತರಕಾರಿ ಎಲ್ಲನೂ ಎತ್ತಿಟ್ಕೊಂಡ್ರೆ ಆಯಿತು ಅಂತ ಹೇಳಿ ಯಕ್ಷಿತಿಗೆ ಬ್ರೇಕ್ಫಾಸ್ಟ್ ಮಾಡಿಸಿ ನಾನು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಅದಾಗಿದ್ಮೇಲೆ ತಂದಿರೋ ತರಕಾರಿಗಳನ್ನೆಲ್ಲನೂ ಕೂಡ ನೀಟಾಗಿ ಜೋಡಿಸ್ಕೋಬೋದು ಅಂತ ಹೇಳಿ ನಾನಿವಾಗ ಇಲ್ಲಿ ತರಕಾರಿ ಎಲ್ಲನೂ ಕೂಡ ಜೋಡಿಸ್ಕೊತಾ ಇದ್ದೀನಿ. ನಾನು ಜಾಸ್ತಿ ತೊಗೊಂಡು ಬರೋದಿಲ್ಲ ತರಕಾರಿನ, ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟೇ ತರಕಾರಿನ ತರೋದು. ಇವತ್ತು ಸೋಮವಾರ ಆಗಿರೋದ್ರಿಂದ ಹೂ ಕೂಡ ತೊಗೊಂಡು ಬಂದೆ. ಹಾಗೆ ಪಾಲಕ್ ಸೊಪ್ಪು ಮತ್ತು ಕೀರೆ ಸೊಪ್ಪು ಅದನ್ನೆಲ್ಲನೂ ಕೂಡ ತೊಗೊಂಡು ಬಂದಿದ್ದೀನಿ. ಇವಾಗಲೇ ತಂದು ನೀಟಾಗಿ ಎಲ್ಲನೂ ಎತ್ತಿಟ್ಕೊಬಿಟ್ರೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ತರಕಾರಿನ ತೊಗೊಂಡು ಬಂದೆ ಹೋಗಿ. ಯೂಶ್ವಲಿ ನಾನು ಯಾವಾಗಲೂ ಕೂಡ ಅದೇ ಥರನೇ ಮಾಡುವಂಥದ್ದು. ಯಕ್ಷಿತಿಗೆ ಏನಾದರೂ ಸ್ಕೂಲ್ ಇತ್ತು ಅಂತಂದರೆ ಅವನನ್ನ ಬಿಟ್ಬಿಟ್ಟು ಬರ್ತೀನಲ್ಲ, ವಾಪಸ್ ಬರಬೇಕಾದ್ರೇ ತರಕಾರಿ ಎಲ್ಲನೂ ತೊಗೊಂಡು ಬಂದ್ಬಿಡ್ತೀನಿ, ಏನೇನು ಬೇಕೋ ಅದನ್ನೆಲ್ಲನೂ ಕೂಡ. ಮತ್ತೆ ಅವನನ್ನ ಅಂಗಡಿ ಕರ್ಕೊಂಡೋದ್ರೆ ಅದು ಬೇಕು ಇದು ಬೇಕು ಅಂತ ತುಂಬ ಹಠ ಮಾಡ್ತಾನೆ. ಹಾಗಾಗಿ ನಾನು ಅವನನ್ನು ಸ್ಕೂಲಿಗೆ ಬಿಟ್ಟುಬಿಟ್ಟು ಬರಬೇಕಾದ್ರೆ ನಾನು ಇದನ್ನೆಲ್ಲನೂ ಕೂಡ ತರಕಾರಿನ ತೊಗೊಂಡು ಬಂದುಬಿಡ್ತೀನಿ. ಇವತ್ತು ಹೆಂಗಿದ್ರು ರಜಾ ಇತ್ತಲ್ವ, ಅವನನ್ನು ಕರ್ಕೊಂಡೋಗಿ ತೊಗೊಂಡು ಬಂದೆ. ಇನ್ನು ನಮ್ಮನೇಲಂತೂ ಸೌತೆಕಾಯಿ ಸ್ಟಾಕ್ ಇದ್ದಂಗೆ ಇರಬೇಕು. ನನಗಾಗಲಿ ಆನಂದ್ಗಾಗಲಿ ತುಂಬ ಇಷ್ಟ. ನಾನಂತೂ ಡೈಲಿ ಸೌತೆಕಾಯಿ ತಿಂದೇ ತಿಂತೀನಿ. ಅದ್ರ ಜೊತೆಗೆ ಇವಾಗ ಸೀಬೆ ಹಣ್ಣಿನ ಸೀಸನ್ ಅಲ್ವಾ, ನನಗೆ ತುಂಬ ಇಷ್ಟ. ಹಣ್ಣುಗಳಲ್ಲಿ ನನಗೆ ಇಷ್ಟ ಆಗುವಂಥದ್ದು ಸೀಬೆ ಹಣ್ಣು. ಹಾಗಾಗಿ ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇದನ್ನು ತಿಂದರೆ ಬೇಗ ಗಂಟ್ಲು ನೋವು ಮತ್ತು ಕೆಮ್ಮು ಸ್ಟಾರ್ಟ್ ಆಗಿಬಿಡುತ್ತೆ. ಹುಷಾರಾಗಿ ತಿನ್ನಬೇಕು ಇದನ್ನು. ಬಟ್ ನನಗೆ ಇಷ್ಟ ಅಲ್ವಾ, ಇಷ್ಟ ಅಂತಂದಮೇಲೆ ತಿಂದೇ ಇರೋಕ್ಕಾಗತ್ತಾ, ಹಾಗಾಗಿ ತೊಗೊಂಡು ಬಂದುಬಿಡ್ತೀನಿ. ಆನಂದ್ ಹೇಳ್ತಾ ಇರ್ತಾರೆ ಜಾಸ್ತಿ ತಿನ್ನಬೇಡ ತಿನ್ನಬೇಡ ಅಂತ ಹೇಳಿ. ಹಾಗಾಗಿ ಒಂದು 4ನ್ನ ತೊಗೊಂಡು ಬಂದಿದ್ದೀನಿ ಅಷ್ಟೇ, ಜಾಸ್ತಿ ತಂದಿಲ್ಲ. ಇನ್ನು ಉಳ್ದ ಹಣ್ಣುಗಳೆಲ್ಲ ಇತ್ತು ಮನೆಯಲ್ಲಿ, ಹಾಗಾಗಿ ಬೇರೆ ಯಾವುದೋ ಹಣ್ಣು ತರಕ್ಕೆ ಹೋಗಲಿಲ್ಲ ನಾನು. ಇವಾಗ ಸ್ವಲ್ಪ ತರಕಾರಿ ರೇಟೆಲ್ಲ ಪರವಾಗಿಲ್ಲ, ಬಟ್ ಈರುಳ್ಳಿ ರೇಟ್ ಅಂತೂ ಕೇಳೋದಕ್ಕೆ ಆಗಲ್ಲ. ಅದರಲ್ಲೂ ಹೊಸ ಈರುಳ್ಳಿ ಆಗಿರೋದ್ರಿಂದ ಅರ್ಧಕ್ಕರ್ಧ ಕೊಳೆತೇ ಹೋಗಿರುತ್ತೆ. ಅದನ್ನು ಕ್ಲೀನ್ ಮಾಡಿ ಈರುಳ್ಳಿನ ಕಟ್ ಮಾಡೋ ಅಷ್ಟರಲ್ಲಿ ಸಾಕಪ್ಪ ಅನ್ನೋ ಥರ ಆಗಿರುತ್ತೆ. ಮೊದಲೇ ಈರುಳ್ಳಿ ಕಟ್ ಮಾಡಬೇಕಾದ್ರೆ ಕಣ್ಣೀರು ಜಾಸ್ತಿ, ಅದರ ಜೊತೆಗೆ ಈ ಥರ ಎಲ್ಲ ಎಕ್ಸ್ಟ್ರಾ ಕೆಲಸ ಮಾಡಿಕೊಂಡು ಮಾಡಬೇಕು ಅಂತಂದರೆ ಇನ್ನೂ ಕಷ್ಟ ಆಗುತ್ತೆ. ನಾನು ಕೆಲವೊಂದು ಟೈಮೆಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊತೀನಿ, ಬಟ್ ಟೈಮ್ ಇಲ್ಲ ಅಂತಂದಾಗ ಏನೂ ಮಾಡೋಕ್ಕಾಗಲ್ಲ, ಹಾಗೆ ಎತ್ತಿಟ್ಕೊಬಿಡ್ತೀನಿ ನೀಟಾಗಿ ಒರೆಸ್ಕೊಂಡು. ಇನ್ನು ಹಣ್ಣುಗಳನ್ನೆಲ್ಲನೂ ಕೂಡ ತರಕಾರಿ ಬ್ಯಾಗಲ್ಲಿ ನೀಟಾಗಿ ಜೋಡಿಸ್ಕೊಂಡಾದಮೇಲೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಡೋಣ ಅಂತ ಹೇಳಿ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಹಣ್ಣುಗಳೆಲ್ಲ ಇತ್ತು ಫ್ರಿಜ್ಜಲ್ಲಿ, ಹಂಗಾಗಿ ನಾನು ಬೇರೆ ಯಾವುದು ಕೂಡ ಹಣ್ಣು ತರೋದಕ್ಕೆ ಹೋಗಲಿಲ್ಲ, ಅಷ್ಟೇ ಸಾಕು ಅಂತ ಅಂದ್ಬಿಟ್ಟು ಬರೀ ಸೀಬೆಹಣ್ಣು ಮಾತ್ರನೇ ತೊಗೊಂಡು ಬಂದೆ. ಇನ್ನು ತರಕಾರಿ ಎಲ್ಲನೂ ಜೋಡಿಸಿದ್ದಾದಮೇಲೆ ಕೀರೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನ ತೊಗೊಂಡು ಬಂದಿದ್ನಲ್ಲ, ಅದನ್ನು ಕೂಡ ಒಂದು ಕಡೆಯಿಂದ ನೀಟಾಗಿ ಬಿಡಿಸ್ಕೊಬಿಡೋಣ, ಒಟ್ಟಿಗೆ ಆಮೇಲೆ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಕೂಡ ಬಿಡಿಸ್ಕೊತಾ ಇದ್ದೀನಿ. ಕೆಲವೊಂದು ಟೈಮ್ ನಾನು ಏನು ಮಾಡಿಬಿಡ್ತೀನಿ ಅಂತಂದರೆ, ಯಕ್ಷಿತ್ ಏನಾದರೂ ಸ್ಕೂಲಿಗೆ ಹೋಗಿರ್ತಾನಲ್ಲ ಅಂಥ ಟೈಮಲ್ಲಿ ಅದೇ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ತರಕಾರಿ ಎಲ್ಲನೂ ಎತ್ತಿಟ್ಬಿಟ್ಟು ಸೊಪ್ಪನ್ನು ಕೂಡ ಹಾಗೆ ಎತ್ತಿಟ್ಬಿಡ್ತೀನಿ, ಬಿಡಿಸ್ಕೊಳ್ಳೋದಿಲ್ಲ. ಇನ್ನು ಅಡುಗೆ ಮಾಡಬೇಕಾದ್ರೇ ಸೊಪ್ಪಿದೆ ಅಂತ ನೆನಪಾಗೋದು, ಆ ಟೈಮಲ್ಲಿ ಬಿಡಿಸ್ಕೊತೀನಿ. ಇನ್ನು ಬಿಡಿಸಿಲ್ಲ ಅಂತಂದ್ರೂ ಕೂಡ ಕೆಲವೊಂದು ಟೈಮು ಬಿಡಿಸಿ ಎತ್ತಿಡೋಣ ಅಂತಂದರೆ ನೆನಪೇ ಆಗಲ್ಲ ನನಗೆ, ಹಾಗೆ ಇಟ್ಬಿಡ್ತೀನಿ. ಸರಿ, ಇವತ್ತು ಯಕ್ಷಿತ್ಗೆ ಹೆಂಗಿದ್ರೂ ಕೂಡ ಸ್ಕೂಲ್ ಇಲ್ವಲ್ಲ, ನೀಟಾಗಿ ಬಿಡಿಸಿ ಎತ್ತಿಟ್ಕೊಬಿಡೋಣ, ನಿಧಾನಕ್ಕೆ ಕೆಲಸ ಮಾಡ್ಕೋಬೋದು ಅಂತ ಹೇಳಿ ನಾನಿಲ್ಲಿ ಬಿಡಿಸ್ಕೊತಾ ಇದ್ದೀನಿ. ನಮಗೂ ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ಈ ಥರ ಮನೆಯಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ಕೆಲಸನ ಕೂಡ ಮಾಡ್ಕೊಂಡು ಹೋದರೆ. ಇನ್ನು ಸೊಪ್ಪೆಲ್ಲನೂ ಬಿಡಿಸಿದ್ದಾದಮೇಲೆ ಇವಾಗ ಕಿಚನ್ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದು ಕಡೆಯಿಂದ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಏನಾದರೂ ಉಳಿದಿತ್ತು ಅಂತಂದರೆ, ಮತ್ತೆ ರೈಸು ಇಲ್ಲ ಗೊಜ್ಜು ಏನಾದರೂ ಉಳಿದಿತ್ತು ಅಂತಂದರೆ ಬೇರೆ ಒಂದು ಪಾತ್ರೆಗೆ ಅದನ್ನು ಎತ್ತಿಟ್ಬಿಟ್ಟು ಅವುಗಳನ್ನು ಕೂಡ ಪಾತ್ರೆಗಳನ್ನೆಲ್ಲ ತೊಳೆಯೋದಕ್ಕೆ ಹಾಕ್ಬಿಡ್ತೀನಿ. ಮತ್ತು ಮಧ್ಯಾಹ್ನ ಆದರೂ ಕೂಡ ನಾನೇ ತೊಳಿಬೇಕಲ್ವ, ಹಾಗಾಗಿ ಒಂದೇ ಸರಿ ಎಲ್ಲನೂ ಕೂಡ ವಾಶ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಎಲ್ಲನೂ ಎತ್ತಿಟ್ಬಿಡ್ತೀನಿ. ಸ್ಟವ್ ಮತ್ತು ಸೆಲ್ಫು ಎಲ್ಲನೂ ಕೂಡ ಒರೆಸಿದ್ದಾದಮೇಲೆ ಇವಾಗ ಪಾತ್ರೆಗಳನ್ನೆಲ್ಲನೂ ಕೂಡ ವಾಶ್ ಮಾಡ್ಕೊಬಿಡೋಣ ಅಂತ ಹೇಳಿ ವಾಶ್ ಮಾಡ್ಕೊತಾ ಇದ್ದೀನಿ. ಹಿಂದಿನ ದಿನ ರಾತ್ರಿ ಬಂದು ಕೆಲವೊಂದು ಟೈಮ್ ನಂಗೆ ಹೆಂಗಾಗುತ್ತೆ ಅಂತಂದರೆ, ಆ ಪಾತ್ರೆಗಳನ್ನ ವಾಶ್ ಮಾಡೋದಕ್ಕೆ ಆಗಲ್ಲ, ಇಟ್ಬಿಟ್ಟಿರ್ತೀನಿ. ರಾತ್ರಿ ಇವತ್ತಿಂದ ನಾವು ಒಂದು 12 ಡೇಸ್ ನಾನ್ ವೆಜ್ ತಿನ್ನೋಂಗಿಲ್ಲ, ಊರಲ್ಲಿ ಹಬ್ಬ ಇರೋದ್ರಿಂದ. ಎಷ್ಟು ಸ್ಟ್ರಿಕ್ಟಾಗಿ ಹಬ್ಬ ಮಾಡ್ತಾರೆ ಅಂತಂದರೆ ಫುಲ್ ಸ್ಟ್ರಿಕ್ಟಾಗಿ ಮಾಡ್ತಾರೆ. ನಾವು ಇಲ್ಲಿ ಬೆಂಗಳೂರಲ್ಲಿ ಇರೋದ್ರಿಂದ ನಾನ್ ವೆಜ್ ಅಷ್ಟೇ ತಿನ್ನಲ್ಲ. ಊರಲ್ಲಿರೋರಾದರೆ ಇವತ್ತಿಂದ ಮನೆಯಲ್ಲಿ ಯಾವುದೇ ಒಗ್ಗರಣೆ ಹಾಕೋದಾಗಲಿ, ಬೆಳ್ಳುಳ್ಳಿ ಈರುಳ್ಳಿ ಒಗ್ಗರಣೆ ಹಾಕೋದಾಗಲಿ, ಜೊತೆಗೆ ರೊಟ್ಟಿ ದೋಸೆ ಚಪಾತಿ ಈ ಥರ ಹಾಕುವಂಥದ್ದು ಏನೂ ಇರಲ್ಲ, ಆ ಥರ ಹಬ್ಬನ ಮಾಡ್ತಾರೆ. ಹಾಗಾಗಿ ಇವತ್ತಿಂದ ನಾವು ಕೂಡ ನಾನ್ ವೆಜ್ನ ತಿನ್ನೋದಿಲ್ಲ. ಅದಕ್ಕೆ ರಾತ್ರಿಯೇ ಕೂಡ ನಾನ್ ವೆಜ್ ಎಲ್ಲ ತಿಂದಾದಮೇಲೆ ಅಡುಗೆ ಮನೆ ಎಲ್ಲನೂ ಕೂಡ ನೀಟಾಗಿ ಒಂದು ಕಡೆಯಿಂದ ಎಲ್ಲನೂ ವಾಶ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ನನಗೆ ಬೆಳಗ್ಗೆಲಿ ಸ್ವಲ್ಪ ಈಸಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನೋಡಿ ಯಕ್ಷಿತ್ ಯಾವ ಥರ ಆಡ್ತಾ ಇದ್ದಾನೆ ಅಂತ.
ಏನು ಹಾಕು.
ಹಾಕೊಳ್ಳೋ.
ನೋಡಿದ್ರಲ್ಲ, ನನ್ನ ಪಾಡಿಗೆ ನಾನು ಮನೆ ಕೆಲಸಗಳನ್ನ ಮಾಡ್ಕೊತಾ ಇದ್ದರೆ ಯಕ್ಷಿತ್ ಯಾವ ಥರ ತರಲೆ ಮಾಡ್ತಾ ಇರ್ತಾನೆ ಅಂತ. ಇನ್ನು ಆನಂದ್ ಶಾರ್ಟ್ಸ್ ಇಟ್ಬಿಟ್ಟು ಹೋಗಿದ್ರಲ್ಲ, ಅದನ್ನು ಎತ್ಕೊಂಡು ಅವನೇ ಹಾಕ್ಕೊತಾ ಇರೋದು. ಬರೀ ಒಂದು ಸೈಡ್ ಮಾತ್ರ ಹಾಕ್ಕೊಂಡಿದ್ದಾನೆ. ಹಾಕು ಹಾಕು ಅಂತ ನನಗೆ ಹೇಳ್ತಾ ಇದ್ದಾನೆ. ಒಂಥರ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡ್ತಾ ಇದ್ದರೆ. ನನಗಂತೂ ನಗುನೇ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂಥ ಟೈಮಲ್ಲೆಲ್ಲ. ಇನ್ನು ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ರೂಮ್ ಕ್ಲೀನ್ ಮಾಡೋಕ್ಕೆ ಅಂತ ಬಂದೆ. ನೋಡಿ, ನಮ್ಮ ರೂಮ್ನ ಯಾವ ಥರ ಮಾಡಿದ್ದಾನೆ ಅಂತ. ಫುಲ್ ಪೇಂಟ್ ಮಾಡಿಬಿಟ್ಟಿದ್ದಾನೆ ರೂಮ್ಗೆ. ಒಂದು ಕಡೆನೂ ಕೂಡ ಬಿಟ್ಟಿಲ್ಲ, ಎಲ್ಲ ಗೀಚಿ ಗೀಚಿ ಯಾವ ಥರ ಮಾಡಿದ್ದಾನೆ ನೋಡಿ. ನಿಮ್ಮ ಮನೇಲೂ ಯಕ್ಷಿತ್ ವಯಸ್ಸಿನ ಮಕ್ಳುಗಳಿದ್ರೆ ಇದೇ ಥರನಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನೆಕ್ಸ್ಟು ಈ ಒಂದು ಕಾಮಿಡಿನ ನೋಡಿ.
ಏನಾ? ಆ? ಏನ್ ಮಾಡ್ತಾ ಇದ್ಯಾ?
ನೋಡಿ, ರೂಮಿಂದ ಬೆಡ್ಡು ಮತ್ತು ಬ್ಲ್ಯಾಂಕೆಟ್ ಎಲ್ಲ ತೊಗೊಂಡು ಬಂದು ಹೆಂಗೆ ಹೊತ್ಕೊಂಡು ಮಲಗಿದ್ದಾನೆ ಅಂತ ಹೇಳಿ ಕೇಳಿದರೆ ಪಾಚಿ ಪಾಚಿ ಅಂತ ಹೇಳ್ತಾ ಇದ್ದಾನೆ. ಇನ್ನು ಹಾಗೆ ನಾನು ವಾಯ್ಸ್ ಓವರ್ ಕೊಡ್ದೇ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಸಾಂಗ್ ಹಾಕ್ಬಿಟ್ಟಿದ್ನಲ್ಲ, ಕಾಪಿರೈಟ್ ಬಂದುಬಿಡುತ್ತೆ ಅಂತ ಹೇಳಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಷ್ಟು ತರಲೆ ಹಾಕ್ಬಿಟ್ಟಿದ್ದಾನೆ. ಈ ಥರದ್ದೆಲ್ಲ ತುಂಬ ಕೆಲಸಗಳು ಮಾಡ್ತಾನೆ. ನನಗಂತೂ ನಗು ತಡೆಯೋದಕ್ಕೆ ಆಗಲ್ಲ, ನಕ್ಕು ನಕ್ಕು ಸಾಕಾಗುತ್ತೆ ಇಡೀ ದಿನ ಕೆಲವೊಂದು ಟೈಮ್ ಅಂತೂ ನನಗೆ. ನಾನು ಯೂಶ್ವಲಿ ಯಾವಾಗಲೂ ಅಷ್ಟೇ, ಈ ಥರ ಮನೆ ಕೆಲಸಗಳೆಲ್ಲ ಮಾಡ್ತಾ ಇರಬೇಕಂದ್ರೆ ಸ್ಟ್ರೆಸ್ ಫ್ರೀ ಅಂತಲೇ ಹೇಳ್ಬೋದು. ಈ ಥರ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡೋದು ನನಗೆ ಆ ಕೆಲಸ ಮಾಡ್ತಿದ್ದೀನಿ ಅಂತಲೇ ಅನಿಸಲ್ಲ, ಮತ್ತು ಕೆಲಸ ಎಷ್ಟು ಬೇಗ ಮುಗ್ದೋಯ್ತು ಅಂತಲೂ ಕೂಡ ಗೊತ್ತಾಗಲ್ಲ. ಅಷ್ಟು ಖುಷಿ ಆಗುತ್ತೆ ನನಗೆ ಈ ಥರ ಸಾಂಗ್ ಕೇಳಿಕೊಂಡು ಕೆಲಸ ಮಾಡೋದ್ರಿಂದ. ಹಾಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿದ್ದಾದಮೇಲೆ ಯಕ್ಷಿತ್ಗೆ ತಲೆ ಸ್ನಾನ ಮಾಡಿಸಿ ಮಲಗಿಸ್ಬಿಡೋಣ ಅಂತ ಹೇಳಿ ತಲೆ ಸ್ನಾನ ಮಾಡಿಸಿದ್ದೀನಿ. ಅವನನ್ನು ಮಲಗಿಸ್ಬಿಟ್ಟು ನಾನು ಆಮೇಲೆ ಸ್ನಾನ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು.
ಅಯ್ಯೋ, ಅದಕ್ಕೆ ಕಾಲರ್ ಎತ್ತುತ್ತಿದ್ಯಾ? ಬಿಡು ಅದನ್ನು, ಬಿಡು. ಶಶ್ ಶಶ್. ಆಯ್ತಾ ಸ್ನಾನ? ಸ್ನಾನ ಆಯ್ತಾ? ತಾಚಿ ಮಾಡ್ಕೊತೀಯಾ? ಹಾಂ, ತಾಚಿ ಮಾಡ್ಕೊತೀಯಪ್ಪ? ಹ್ಞೂ, ಆಯ್ತಾ? ಹಾಂ ಸರಿ, ಹ್ಞೂ ಸರಿ.
ಅವನಿಗೆ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟು ನಾನು ಕೂಡ ಸ್ನಾನ ಮಾಡಿಕೊಂಡು ಇವಾಗ ಬಟ್ಟೆಗಳಿದ್ವಲ್ಲ, ಬೆಳಗ್ಗೆನೇ ಹಾಕಿದ್ನಲ್ಲ, ಒಣಗಾಕಿರಲೇ ಇಲ್ಲ, ಸರಿ ಒಣಗಾಕ್ಬಿಡೋಣ ಅಂತ ಹೇಳಿ ಇವಾಗ ನಾನಿಲ್ಲಿ ಬಟ್ಟೆಗಳನ್ನ ಒಣಗಾಕೊತಾ ಇದ್ದೀನಿ. ಯಕ್ಷಿತ್ ಇನ್ನೂ ಎದ್ದಿರಲಿಲ್ಲ. ಅವನು ಎದ್ದೇಳುವಷ್ಟರಲ್ಲಿ ಈ ಥರದ ಕೆಲಸಗಳನ್ನೆಲ್ಲನೂ ಕೂಡ ಮುಗಿಸ್ಕೊಬಿಡ್ತೀನಿ. ಯೂಶ್ವಲಿ ನಾನು ಯಾವಾಗಲೂ ಇದೇ ಥರನೇ ಮಾಡುವಂಥದ್ದು. ಅವನು ಎದ್ದಾಗಂತೂ ಕೆಲವೊಂದು ಟೈಮು ತುಂಬ ಹಠ ಮಾಡ್ತಾನೆ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದರೂ ಕೈ ಬಿಡೋದೇ ಇಲ್ಲ ಅವನು. ಹಾಗೆ ಯಕ್ಷಿತಿಗೂ ಕೂಡ ರೈಸಿಗೆ ಇಟ್ಟಿದ್ದೀನಿ. ಅವನಿಗೆ ಸ್ವಲ್ಪ ರೈಸ್ ಜೊತೆಗೆ ತುಪ್ಪ ಹಾಕಿ ತಿನ್ನಿಸ್ಬಿಟ್ರೆ ಆರಾಮಾಗಿ ತಿನ್ಕೊತಾನೆ. ಯೂಶ್ವಲಿ ನಾನು ಇವಾಗ ಮಧ್ಯಾಹ್ನ ಟೈಮು ಊಟ ತಿನ್ನೋದನ್ನ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಅವನ ಒಬ್ಬನಿಗೆ ಅಂತಲೇ ನಾನು ರೈಸ್ನ ಹಾಕಿದ್ದೀನಿ. ಎರಡು ಜೊತೆ ಇತ್ತು ಬೆಡ್ ಸ್ಪ್ರೆಡ್ಗಳು, ಒಂದು ವಾರದಲ್ಲೇ ಎರಡು ಜೊತೆ ಹಾಕ್ಬಿಟ್ಟಿತ್ತು. ಅದನ್ನು ಕೂಡ ಎಲ್ಲ ಮೆಷಿನ್ಗೆ ಹಾಕಿದ್ದೆ. ಎಲ್ಲನೂ ಕೂಡ ಒಣಗಾಕಿದ್ದಾದಮೇಲೆ ಹಾಗೆ ಸ್ವಲ್ಪ ಬಟ್ಟೆಗಳೆತ್ತಾ ಇತ್ತು, ಜೋಡಿಸ್ತಾ ಇದ್ದೆ. ಇನ್ನು ಈ ಸೀರೆ ನೆನಪಾಯಿತು, ನಿಮ್ಮ ಜೊತೆ ತೋರಿಸೇ ಇರಲಿಲ್ವಲ್ಲ ಸೀರೆ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ಇದೇ ಸೀರೆನೇ ನಾನು ಗೌರಿ ಹಬ್ಬಕ್ಕೆ ಉಟ್ಕೋಬೇಕು ಅಂತ ಹೇಳಿ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದು, ಉಟ್ಕೊಳ್ಳೋದಕ್ಕೆ ಆಗಲಿಲ್ಲ ನನಗೆ. ಇದೇ ಸೀರೆನೇ ನಾನು ನಮ್ಮ ಅಕ್ಕ ಕೊಟ್ಟಿದ್ದಿದ್ದು, ಇದನ್ನೇ ಸ್ಟಿಚ್ ಮಾಡಿಸ್ಕೊಂಡು ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಿಚಿಂಗಿಗೆ ಕೊಟ್ಟಿದ್ದಿದ್ದು. ಪಾಪ ಅವರು ಕೂಡ ಸ್ಟಿಚ್ ಮಾಡಿ ಇಟ್ಟಿದ್ರು, ನನಗೇನೆ ಇಸ್ಕೊಂಡು ಹೋಗೋದಕ್ಕೆ ಆಗಲಿಲ್ಲ ನಾನು ಆ ಗಡಿಬಿಡಿನಲ್ಲಿ ಊರಿಗೆ ಹೋಗ್ಬೇಕಾದ್ರೆ. ಆಮೇಲೆ ಆನಂದ್ ಹೋಗಿ ಇಸ್ಕೊಂಡು ಬಂದರು. ಈ ಥರ ಇದೆ ಸೀರೆ ಬಂದು, ಏನು ರಾಮ ಕಲರ್ ಅಂತಾರಲ್ಲ ಆ ಕಲರ್ ಬರುತ್ತೆ. ಇದ್ರ ಜೊತೆಗೆ ಈ ಥರ ಲೈಟ್ ಪಿಂಕ್ ಬರುತ್ತಲ್ಲ ಆ ಥರದ್ದು ಬ್ಲೌಸ್ ಬಂದಿರೋ ಅಂಥದ್ದು. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಂಗಾಗಿನೇ ನಾನು ಸ್ಟಿಚಿಂಗಿಗೆ ಕೊಟ್ಟಿದ್ದಿದ್ದು. ಸೀರೆನೂ ಅಷ್ಟೇ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಸೀರೆನೂ ಅಷ್ಟೇ ಅಷ್ಟೊಂದೇನು ಭಾರ ಇಲ್ಲ, ಲೈಟ್ ವೆಯ್ಟ್ ಅಂತಲೇ ಹೇಳ್ಬೋದು. ನಾನು ಈ ಥರದ ಸೀರೆಗಳಿಗೆ ಯಾವುದೇ ಥರದ್ದು ವರ್ಕ್ ಮಾಡ್ಸೋಕೆ ಹೋಗಲ್ಲ, ಹಿಂಗೆ ಇದೇ ಥರನೇ ಸಿಂಪಲಾಗಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬಿಡ್ತೀನಿ, ಇದೇ ಥರನೇ ಚೆನ್ನಾಗಿರುತ್ತೆ ಅಂತ ಹೇಳಿ. ನೋಡ್ತಾ ಇರ್ಬೋದು ನೀವು. ಈ ಥರ ನಾನು ಬ್ಯಾಕ್ ಡಿಸೈನ್ ಮಾಡಿಸಿರೋವಂಥದ್ದು, ಬ್ಯಾಕ್ ಹುಕ್ ಇಡ್ಸಿದ್ದೀನಿ, ಟೈಯಿಂಗ್ ಕೂಡ ಕೊಡಿಸಿದ್ದೀನಿ. ಯಾಕೆ ಅಂದರೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಬ್ಲೌಸು ಟೈಯಿಂಗ್ ಇದ್ದರೆ ಅಂತ ಹೇಳ್ಬಿಟ್ಟು. ಈ ಥರ ಬಂದಿದೆ. ಸ್ಲೀವ್ ಕೂಡ ಅಷ್ಟೇ, ಬಾರ್ಡರ್ ಕೂಡ ಅಷ್ಟೇ, ಸೀರೆದು ಚಿಕ್ಕದಾಗಿ ಬಂದಿದೆ, ಜಾಸ್ತಿ ಅಗಲನೂ ಇಲ್ಲ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಓವರಾಲ್ ಸೀರೆ ಮತ್ತು ಬ್ಲೌಸ್ ತುಂಬಾ ಇಷ್ಟ ಆಯಿತು ನನಗೆ. ನಿಮಗೆ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವತ್ತಿನ ಮಾರ್ನಿಂಗ್ ರುಟೀನ್ ಹೇಗನ್ನಿಸ್ತು ಅಂತಲೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೆ ಇನ್ನೊಂದು ವ್ಲಾಗ್ನೊಂದಿಗೆ ಆದಷ್ಟು ಬೇಗ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye with lots of love. Thank you.